1975 ಇಸ್ವಿನಲ್ಲಿ ದೇವರಾಜ ಅರಸು ಅವರ ಮುಖಂಡತ್ವದಲ್ಲಿ LG Havanur ಹಿಂದುಳಿದ ವರ್ಗದ ಶಾಶ್ವತ ಆಯೋಗ ರಚನೆ ಮಾಡೋ ಮುಖಾಂತರ ಆ ಒಂದು ಹಿಂದುಳಿದ ವರ್ಗಗಳನ್ನ ST ಪಟ್ಟಿಗೆ ಸೇರಿಸ್ತಕ್ಕಂಥ ಒಂದು ಕ್ರಿಯೆ ನಡೆದಾಗ ಯಾವ ಬುಡಕಟ್ಟಿಗೆ ಒಳಪಟ್ಟಿತ್ತ ಪ್ರಪ್ರಥಮವಾಗಿ ಈ ಕಾಡುಗೊಲ್ಲ ಅಂತಕ್ಕಂಥ ಜನಾಂಗ ಜಾತಿ ಅಲ್ಲ, ಅದೊಂದು ಬುಡಕಟ್ಟು ಸೂಚಕ. ಆ ಬುಡಕಟ್ಟು ಸಮಾಜನ ಎಷ್ಟಿಗೆ ಮೊದಲನೇ ಸಾರಿಗೆ ಸೇರಿಸ್ಬೇಕಾಗಿತ್ತು. ಆದರೆ ನಮ್ಮಲ್ಲಿ ಮುಖಂಡತ್ವ ಇರಲಿಲ್ಲ, ಸಂಘಟನೆ ಇರಲಿಲ್ಲ, ನಾಯಕತ್ವ ಇರಲಿಲ್ಲ, ಅರಿವಿರಲಿಲ್ಲ, ಮೀಸಲಾತಿ ಸೌಲಭ್ಯಗಳು ಏನಂತಕ್ಕಂಥ ಒಂದು ಅರಿವೇ ಇರಲಿಲ್ವಲ್ಲ ಕಾಡುಗೊಲ್ಲರಲ್ಲಿ. ಅವ್ರದ್ದೇನು ಪಶುಪಾಲನೆ ಕುರಿ ಕಾಯಕ ಬಿಟ್ಟರೆ ಶಿಕ್ಷಣ 1% 5% ಇರಲಿಲ್ಲ ಅವಾಗ. ಹಾಗಾಗಿ ಏನು ಸೌಲಭ್ಯಗಳು ಅಂತ ಗೊತ್ತಾಗ್ತಿರ್ಲಿಲ್ಲ. ಅವ್ರವ್ರ ಕಷ್ಟ ನಷ್ಟದಲ್ಲಿ ಇದು ಮಾಡ್ಕೊಂಡು ಇದನ್ನೇ ದುರುಪಯೋಗ ಮಾಡ್ಕೊಂಡು ಎ ಕೃಷ್ಣಪ್ಪ ಮತ್ತೆ ರಾಜ್ಯ ಯಾದವ ಸಂಘ ಇತ್ತಲ್ಲ, ಯಾದವೀಕರಣ ಮಾಡಕ್ ಕೊಟ್ಟಿದ್ರು ಅವರು. ಉತ್ತರ ಭಾರತದ ಜೊತೆ ಸಂಪರ್ಕ ಇಟ್ಕೊಂಡು ಇಲ್ಲೇ ಗೊಲ್ಲರನ್ನೆಲ್ಲ ಸೇರ್ಕೊಂಡು ಯಾವ್ಯಾವ ಪರ್ಯಾಯ ಪದಗಳಲ್ಲಿ ಗೊಲ್ಲರನ್ನಂತ ಸೇರ್ಸಿರ್ತೀವೋ ಆ ಪರ್ಯಾಯ ಪದಗಳನ್ನೆಲ್ಲ ಗೊಲ್ಲ ಅನ್ನೋ ಒಂದು ಅಡಿಯಲ್ಲಿ ತರಕ್ಕೆ ಪ್ರಾರಂಭ ಮಾಡಿದ್ರು. ಗೊಲ್ಲರು ಹೋಗ್ಬಿಟ್ಟು ಯಾದವೀಕರಣ ಆಗ್ತಕ್ಕಂಥ ಒಂದು ಸಂದರ್ಭ ಸೃಷ್ಟಿಯಾಯಿತು. LG ಹಾವನೂರವರ ಒಂದು ಪ್ರಮಾದದಿಂದ ಕಾಡುಗೊಲ್ಲರನ್ನ ಕೈ ಬಿಟ್ಟಾಗ ಇವ್ರು ಏನ್ ಮಾಡ್ಬಿಟ್ರು, ಯಾದವೀಕರಣ ಮಾಡ್ಕೊಂಡು ರಾಜಕೀಯ ಇಚ್ಛಾಶಕ್ತಿಯಿಂದ ಇವರು ರಾಜಕೀಯವಾಗಿ ಬೆಳೆಯೋದಕ್ಕೆ ನಮ್ಮನ್ನ ರಾಜಕೀಯವಾಗಿ ಮತ ಹಾಕೊಂಡು ಅವರು ಬೆಂಬಲ ನಿಲ್ಲ ಒಂದು ಪ್ರಯತ್ನ ಮಾಡಿದ್ರೆ ಬಿಟ್ರೆ ಗೊಲ್ಲರಟ್ಟಿಗೆ ಬರೋದಾಗ್ಲಿ, ಸ್ಥಿತಿಗತಿಗಳನ್ನ ವೀಕ್ಷಣೆ ಮಾಡೋದಾಗ್ಲಿ, ಯಾವುದು ರಾಜ್ಯ ಯಾದವ ಸಂಘ ಅವ್ರು ಯಾವ ಗೊಲ್ಲರಟ್ಟಿಗೂ ಬರಲಿಲ್ಲ. ಅವರು ಸರ್ಕಾರದ ಜೊತೆ ಸಂಪರ್ಕ ಇಟ್ಕೊಂಡ್ರು, ಉತ್ತರ ಭಾರತದ ಯಾದವ ನಾಯಕರ ಜೊತೆ ಸಂಪರ್ಕ ಇಟ್ಕೊಂಡ್ರು, ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ತಮ್ಮನ್ನು ತಾವು ಅಭಿವೃದ್ಧಿ ಮಾಡ್ಕೊಂಡ್ರು. ಗೊಲ್ಲರಟ್ಟಿಗಳನ್ನ ಗೊಲ್ಲರಟ್ಟಿಗಳಾಗೆ ಉಳಿಸಿದ್ರು, ಕಾಡುಗೊಲ್ಲರನ್ನ ಕುರಿ ಕಾಯಕ್ಕೆ, ದನ ಕಾಯಕ್ಕೆ ಮೀಸಲಾಗಿ ಇರ್ತಕ್ಕಂಥ ಒಂದು ಕುಟಿಲ ಉಪಾಯವನ್ನು ಅವರು ಅನುಸರಿಸ್ಕೊಂಡು ಬಂದಂಥ ಸಂದರ್ಭದಲ್ಲಿ ಇದು ಯಾವಾಗ ಯಾದವೀಕರಣ ಅಂತ ಪ್ರಾರಂಭ ಆಯಿತೋ 2004ರಲ್ಲಿ ಪ್ರಪ್ರಥಮ ಬಾರಿಗೆ 2004ರಲ್ಲಿ ತುಮಕೂರಲ್ಲಿ ಕಾಡುಗೊಲ್ಲರ ಕ್ಷೇಮಾಭಿವೃದ್ಧಿ ಸಂಘ ಅಂತ ಒಂದು ಪ್ರಾರಂಭ ಮಾಡಿದ್ವಿ. ಇದೆಲ್ಲ ನಾರ್ತ್ ಇಂಡಿಯಾಕ್ಕೆ ಇವ್ರು ಟ್ಯಾಲಿ ಮಾಡ್ತಾ ಇದ್ರಲ್ಲ, ಇಲ್ಲಿ ನಾವು ದನ ಕುರಿ ಕಾಯ್ಕೊಂಡು ಮತ್ತೆ ಅದೇ ಪರಿಸ್ಥಿತಿಗೆ ಬಂದ್ಬಿಡ್ತೀವಲ್ಲ, ಒಟ್ಟಿಗಿಟ್ಟಿಲ್ಲ, ತುಟ್ಟಿಗೆ ಮಲ್ಲಿಗೆ ಓಡಾಕ್ ಹೋಗ್ತಾರೆ ಅಂತಂದು ಹೇಳ್ಬಿಟ್ಟು ಪ್ರಾರಂಭ ಮಾಡಿ ಅಲ್ಲಿಂದ ಹೋರಾಟ ಮಾಡ್ಕೊಬಂದು 2010ರಲ್ಲಿ ಜಯಚಂದ್ರ ಅವರ ಒಂದು ಫಲಪ್ರಭದಿಂದ, ಅವರ ಒಂದು ಪ್ರಯತ್ನದಿಂದ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕುಲಶಾಸ್ತ್ರ ಅಧ್ಯಯನಕ್ಕೆ ನಮ್ಮ ಹೋರಾಟಗಳು ಸಣ್ಣದಾಗಿ ಕ್ಷೀಣ ಧ್ವನಿನಲ್ಲಿ DCಗಳಿಗೆ ಮನವಿ ಕೊಡೋದು, ತಹಶೀಲ್ದಾರಿಗೆ ಮನವಿ ಕೊಡೋದು, ಅಲ್ಲಲ್ಲಿ ಸಣ್ಣ ಪುಟ್ಟ ಮುಷ್ಕರಗಳು ಮಾಡೋ ಮುಖಾಂತರ ಕಾಡುಗೊಲ್ಲರ ಅಸ್ಮಿತೆನ ನಾವು ಪ್ರಾರಂಭ ಮಾಡ್ಕೊಂಡು ಬಂದ್ವಿ. ಅದನ್ನ ಮನಗಂಡು ನಮ್ಮ ಜಯಚಂದ್ರ ಸಾಹೇಬರು, ನಾನು ಕಾಡುಗೊಲ್ಲರ ಋಣ ತಿಂದಿದ್ದೀನಲ್ಲ ಇಷ್ಟು ವರ್ಷ, ಇವ್ರಿಗೇನಾದ್ರೂ ನಾನು ಮಾಡ್ಬೇಕಂತ ನಮ್ಮ ಜೊತೆ ಕೈ ಜೋಡಿಸಿದಾಗ, ಮತ್ತೆ ಕೋದಂಡರಾಮಯ್ಯನವರು ಅದಕ್ಕೆ ಕೈ ಜೋಡಿಸಿದಾಗ ಆ ಮುಷ್ಕರಗಳಿಗೆ ಬರೋ ಮುಖಾಂತರ, ಮತ್ತೆ ಅವರು ಉಪಸಭಾಪತಿ ಆಗಿದ್ರು, ಉಪನಾಯಕರಾಗಿದ್ರು 2010ರಲ್ಲಿ.
ವಿರೋಧ ಪಕ್ಷದ ಉಪನಾಯಕ ಆಗಿದ್ದ ಸಂದರ್ಭದಲ್ಲಿ ಯಡಿಯೂರಪ್ಪನವ್ರನ್ನ ಮನವೊಲಿಸಿ, ಆಮೇಲೆ ನಾರಾಯಣಸ್ವಾಮಿ ಅವರು ಇದೇ MP ಆಗಿದ್ರಲ್ಲ ಅವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿದ್ರು 2010ರಲ್ಲಿ. ಇವರೆಲ್ಲರೂ ಒಟ್ಟು ಪ್ರಯತ್ನದಿಂದ ಕಾಡುಗೊಲ್ಲರನ್ನ ಎಷ್ಟಿಗೆ ಸೇರ್ಸಕ್ಕಂಥ ಒಂದು ಪ್ರಬಲವಾದ ಕೂಗು ಬರ್ತಾ ಇದೆ. ಇವ್ರಿಗೇನಾದ್ರೂ ಮಾಡಿ ಒಂದು ಅವಕಾಶ ಮಾಡಿಕೊಡ್ಬೇಕಂತ ವಿಷಯ ಇಟ್ಕೊಂಡು ಆಗ ಕುಲಶಾಸ್ತ್ರ ಅಧ್ಯಯನಕ್ಕೆ 4,75,000 ಮಂಜೂರು ಮಾಡಿ ಅನ್ನಪೂರ್ಣಮ್ಮನ್ನ ಒಬ್ಬ ಆಂಥ್ರೋಪಾಲಜಿಸ್ಟ್, ಮಾನವಶಾಸ್ತ್ರ ಅಧ್ಯಯನ ಆ ಮುಖಾಂತರ ಅವ್ರನ್ನ ಅಪಾಯಿಂಟ್ ಮಾಡಿ ಸುಮಾರು ವರ್ಷಗಳು ಎಲ್ಲ ಗೊಲ್ಲರಟ್ಟಿ ಕರ್ನಾಟಕದಲ್ಲಿ ಇರ್ತಕ್ಕಂಥ 10 ಜಿಲ್ಲೆಗಳಲ್ಲಿ ಪ್ರತಿ ಗೊಲ್ಲರಟ್ಟಿಗಳನ್ನ ಹೋಗ್ಬಿಟ್ಟು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಇವರು ನಾಗರಿಕತೆ ಏನಿದೆ, ಆಚಾರ ವಿಚಾರ ಏನಿದೆ ಅಂತೆಲ್ಲ ಕೂಲಂಕುಷವಾಗಿ ವಿವರವಾಗಿ ಅಧ್ಯಯನ ಮಾಡಿ ಆ ಅಧ್ಯಯನದ ವರದಿನ 2014ರಲ್ಲಿ ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ 2014ರಲ್ಲಿ ಆ ವರದಿ ಸಿದ್ದರಾಮಯ್ಯ ಕೈ ಸೇರುತ್ತೆ. ಅವರು ಒಂದ್ಸಲ 10 ಸರಿ ಅದನ್ನು ಓದಿ ಸಚಿವ ಸಂಪುಟದಲ್ಲಿ ಮನವರಿಕೆ ಮಾಡಿಕೊಟ್ಟು, ಎಸ್ ಕಾಡುಗೊಲ್ಲರಿಗೆ ಅನ್ಯಾಯ ಆಗಿದೆ, ಶತಮಾನ ದಶಕಗಳಿಂದ ಇವರು ಕೂಗು ಬರ್ತಾ ಇದೆ ಅಂತಂದು ಹೇಳ್ಬಿಟ್ಟು 14ರಲ್ಲಿ ಅವರು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದರು ಸಚಿವ ಸಂಪುಟದಲ್ಲಿ. ಅದಾದ ನಂತರ ಕೆಲವರು ಮತ್ತೆ ನಮ್ಮ ಸಂಘದಲ್ಲಿರ್ತಕ್ಕಂಥ ಸ್ವಹಿತಾಸಕ್ತಿ ಒಬ್ಬ ಸ್ವಾರ್ಥಪರರು ಮತ್ತೆ ಎ ಕೃಷ್ಣಪ್ಪನ ಕುಟುಂಬದ ಜೊತೆ ಸೇರ್ಕೊಂಡು ಇದನ್ನ ಗೊಂದಲಕ್ಕೆ ಈಡಾದ ಸಂದರ್ಭದಲ್ಲಿ ನಮ್ಮ ರಾಜಣ್ಣ ಅಂತ ಬೆಂಗಳೂರು BBMP corporation corporator, ಮಾಜಿ ಕಾರ್ಪೊರೇಟರು, ಆಗ ಈ ದಿಕ್ಕು ತಪ್ಪುತ್ತೆ ಅಂತಂದು ಹೇಳ್ಬಿಟ್ಟು ಡೆಲ್ಲಿನಲ್ಲಿ ನಮ್ಮ ಯಾರು ಹೋಗೋ ಅಂತ ಪ್ರಮೇಯ ಇರಲಿಲ್ಲ, ಆರ್ಥಿಕವಾಗಿ ಸಬಲರಿರ್ಲಿಲ್ಲ, ರಾಜಕೀಯವಾಗಿ ಯಾರು ಮುಖಂಡರುಗಳಿರ್ಲಿಲ್ಲ. ಇದು ಮತ್ತೆ ಧೂಳು ಹಿಡಿಯುತ್ತೆ ಅಂತ ಒಂದು ಮನಗಂಡು ಅವರ ಇಚ್ಛಾಶಕ್ತಿಯಿಂದ ಇಡೀ ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಸಂಘ ಅಂತ ಪ್ರಾರಂಭ ಮಾಡಿ ಇಡೀ ಕರ್ನಾಟಕಾದ್ಯಂತ ಸುಮಾರು ರೌಂಡ್ ಹಾಕಿ 10 ಜಿಲ್ಲೆ 40 ತಾಲೂಕುಗಳಲ್ಲಿ ಸಂಘಗಳನ್ನ ಕಟ್ಟಿ ಸ್ವಯಂ ಪ್ರೇರಣೆ ನಮ್ಮನ್ನೆಲ್ಲ ಪ್ರೋತ್ಸಾಹ ಕೊಟ್ಟು ಒಂದು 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 ರಾಜಕೀಯವಾಗಿ ಸಾಮಾಜಿಕವಾಗಿ ನಾವೆಲ್ಲ ಬರಲಿಲ್ಲ ಅಂದ್ರೆ ನಾವು ಮತ್ತೆ ಧೂಳು ಹಿಡಿದು ಹೋಗ್ತೀವಿ ಅಂತಂದು ಹೇಳ್ಬಿಟ್ಟು ಅವರ ಒಂದು ಸ್ವಯಂ ಪ್ರೇರಣೆಯಿಂದ ಇವತ್ತು ರಾಜ್ಯ ಸಂಘ ಅತ್ಯಂತ ಬಲಿಷ್ಠವಾಗಿ ಬಂದಾಗ ಎಲ್ಲ ರಾಜಕೀಯ ಪಕ್ಷಗಳನ್ನು ಕಾಡುಗೊಲ್ಲರ ಬಗ್ಗೆ ವಿಚಾರ ಮಾಡಕ್ ಪ್ರಾರಂಭ ಆದ್ವು. ಅವಾಗ ಮತ್ತೆ ಇದೇ ಶ್ರೀನಿವಾಸ್ ಮತ್ತೆ ಪೂರ್ಣಿಮಾ ಅವರು ಮತ್ತೆ ಈ ಓದೇ ಹೋಗ್ತಾರೆ, ಇವ್ರು ಎಷ್ಟಿಗೆ ಸೇರಿಸಿ ಸೇರಿಸ್ತಾರೆ, ಇದಕ್ಕೇನಾದ್ರೂ ಮಾಡ್ಬೇಕಂತ ಹೇಳ್ಬಿಟ್ಟು ಇಲ್ಲವಲ್ಲದ ಎಲ್ಲ ಅಡ್ಡಿ ಆತಂಕಗಳು ನಿರ್ಮಾಣ ಮಾಡಿದ್ರು. ಎಲ್ರಿದಾರೆ ಕಾಡುಗೊಲ್ಲರು, ಎಲ್ಲಿದ್ದಾರ್ರಿ? ಎಲ್ಲ ಗೊಲ್ಲ ಅಂತದೇ ಬಂದಿರೋದು.
ಅಂತಂದು ಹೇಳ್ಬಿಟ್ಟು ನಮಗೆ ಉಡಾಫೆ ಹಾಕೋದ್ ಮುಖಾಂತರ, ದೌರ್ಜನ್ಯ ಮಾಡೋ ಮುಖಾಂತರ ಹಟ್ಟಿಗಳಲ್ಲಿ ಪ್ರಾರಂಭ ಮಾಡಿದವರು. ಮತ್ತೆ ರಾಜಣ್ಣವರು ಅದನ್ನ ತಗೊಂಡೋಗ್ಬಿಟ್ಟು ಸರ್ಕಾರಗಳ ಜೊತೆ ನಿಕಟವಾಗಿ ಸಂಪರ್ಕ ಇಟ್ಕೊಂಡ್ ಮುಖಾಂತರ ಕಾಡುಗೊಲ್ಲರ ಅಸ್ಮಿತೆಯನ್ನ 2018ರಲ್ಲಿ ಮತ್ತೆ ಕಾಡುಗೊಲ್ಲರ ಜಾತಿ ಪಟ್ಟಿಗೆ ಮರು ಸೇರ್ಪಡೆ ಆಯಿತು. ಅಲ್ಲಿಂದ ಹೋರಾಟ ಪ್ರಾರಂಭ ಆಯಿತು. ಮತ್ತೆ ಶ್ರೀನಿವಾಸರವರು ನಮ್ಮನ್ನ ತುಳಿಯಕ್ಕೆ ಪ್ರಾರಂಭ ಮಾಡಿದ್ರು. ನಮ್ದು ಎಲ್ಲಿ ಎಸ್ಟಿಗೆ ಫೈಲು ಹೋಗುತ್ತೋ ಅಲ್ಲಿ ಪ್ರಭಾವಿ ನಾಯಕರು ಹಿಡ್ಕೊಂಡು ಅದನ್ನು ವಾಪಸ್ ತರಿಸೋದು. ಮತ್ತು ನಮ್ಮ ರಾಜಣ್ಣವರು ಮತ್ತೆ ಹೋಗೋದು ಸರ್ಕಾರಗಳ ಜೊತೆ, ಸ್ವಾಮಿ ಹಿಂಗಾಗಿದೆ ಅನ್ನೋದು, ಅದನ್ನು ಮತ್ತೆ ಮರುಪರಿಶೀಲನೆ ಮಾಡಿ ಮತ್ತೆ ಡೆಲ್ಲಿ ಕಳಿಸಿ. ಈಗ ಮೊನ್ನೆ ವಾಪಸ್ ಬಂದಂಥ ಒಂದು ಫೈಲ್ನ ಸಿದ್ದರಾಮಯ್ಯನವ್ರನ್ನ ಮತ್ತೆ ನಾಗರಾಜ್ ಯಾದವ್ ಅವ್ರನ್ನ ಅನೇಕ ಮುಖಂಡರುಗಳು, ಎಲ್ಲ ಪಕ್ಷದ ನಾಯಕರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಸಮಾಜದವರು ಸಹಕಾರ ಕೊಟ್ಟವ್ರೆ. ಕಾಡುಗೊಲ್ಲರನ್ನ ರಾಜಕೀಯ ಇಚ್ಛಾಶಕ್ತಿ ಬಳಸೋ ರೀತಿಯಲ್ಲಿ ಇವತ್ತೇನು ST ಮೀಸಲಾತಿಗೆ ಏನಾದರೂ ಕಾಡುಗೊಲ್ಲರನ್ನ ಶ್ರೀನಿವಾಸ್ ಏನಾದರೂ ಬಳಸಿದ್ರೆ, ಅವ್ರ ಶ್ರೀಮತಿ ಪೂರ್ಣಿಮಾ ಅವರಾಗ್ಲಿ, ಅವ್ರ ಪತಿ ಶ್ರೀನಿವಾಸರಾವ್ರು ನಮ್ಗೇನ STಗೆ ಅವಕಾಶ ಮಾಡಿಕೊಡೋಕೆ ಏನೋ ಪ್ರಾರಂಭ ಮಾಡಿದ್ರೆ ಅವರು ನಮ್ಮ ಕಾಡುಗೊಲ್ಲರ LJ Havanur ಅನ್ನೋ ರೀತಿಯಲ್ಲಿ ಅವರು ಪ್ರಭಾವಕ್ಕೊಳಗಾಗಬೇಕಾಗಿತ್ತು. ಅದು ಮಾಡಲಿಲ್ಲ. ಕಾಡುಗೊಲ್ಲರನ್ನ ಏನೇ ಆಗಿರಲಿ ಅಷ್ಟಿಗೆ ಸೇರಿಸಬಾರ್ದು ಅಂತ ಅಚಲವಾದ ಒಂದು ನಿರ್ಧಾರ ತಗೊಂಡು ಇವತ್ತು ಚಿಕ್ಕೋಡಿನಲ್ಲಿ ಯಾದವರ ಸಮಾವೇಶ, ಯಾದವ ಸಂಘದ ಶತಮಾನೋತ್ಸವದ ಅಂಗವಾಗಿ ಅಲ್ಲಿ ಯಾದವರ ಸಮಾವೇಶ ಮಾಡೋಕ್ಕೆ ಮತ್ತೆ ನಮ್ಮ ಕಾಡುಗೊಲ್ಲರನ್ನ ಒಗ್ಗಟ್ಟು ಮಾಡಿಬಿಟ್ಟು ನಾನು ಎಸ್ಟಿಗೆ ಮಾಡಿಸ್ತೀನಿ, ನೀವೆಲ್ಲರೂ ಬನ್ನಿ ಅಂತಂದು ಅಲ್ಲಿ ಜನನ ತೋರಿಸಿ ನಮ್ಮ ಸಂಘಟನೆಯಲ್ಲಿ ಕರ್ಕೊಂಡೋಗಿ ಜನ ಪ್ರದರ್ಶನ ಮಾಡಿ, ಜನಬಲನ ಪ್ರದರ್ಶನ ಮಾಡಿ ಸರ್ಕಾರಗಳಲ್ಲಿ ತಮ್ಮನ್ನ ತಮ್ಮ ಸ್ವಂತ ಬೇಳೆ ಬೇಯಿಸೋದಕ್ಕೆ ಮತ್ತೆ ನಮ್ಮ ಜನಗಳನ್ನ ದಿಕ್ಕು ತಪ್ಸಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ಇಡೀ ಕರ್ನಾಟಕದ ಕಾಡುಗೊಲ್ಲ ಜನಾಂಗಗಳಲ್ಲಿ ಈ ಮಾಧ್ಯಮದ ಮುಖಾಂತರ ನಮ್ಮ ಏನು ಇಡೀ ಸಂಘ, ನಮ್ಮ ರಾಜಣ್ಣವರ ನೇತೃತ್ವದ ಸಂಘ ಮನವಿ ಮಾಡ್ಕೊಳ್ತಾ ಇದೆ. ಶ್ರೀನಿವಾಸರವರ ಯಾವುದೇ ಕುಟಿಲೋಪಾಯಕ್ಕೆ ಒಳಗಾಗದೆ ಚಿಕ್ಕೋಡಿನಲ್ಲಿ ನಡ್ತಕ್ಕಂಥ ಯಾದವ ಸಮಾವೇಶಕ್ಕೆ ನಮಗೂ ಯಾವುದೇ ಸಂಬಂಧ ಇಲ್ಲ. ಸುಮಾರು 25 ಉಪಜಾತಿಗಳಿದ್ದಾವೆ, ಅದರಲ್ಲಿ ನಮ್ದೊಂದು ಬುಡಕಟ್ಟು. ಹಾಗಾಗಿ ಅವ್ರಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. ವೈವಾಹಿಕ ಜೀವನ ಆಗಿರಲಿ, ನಾಗರಿಕತೆನಲ್ಲಾಗಿರಲಿ, ಪೂಜಾ ವಿಧಾನಗಳಾಗಿರಲಿ, ಆಚಾರ ವಿಚಾರಗಳಲ್ಲಿ ನಮಗೂ ಅವರು ಸಂಬಂಧ ಇಲ್ಲ. ಹಾಗಾಗಿ ಅವ್ರು ಕೊಟ್ಟಂಥ ಕರೆನ ಯಾರು ಸ್ವೀಕರಿಸದೆ ಧಿಕ್ಕರಿಸಿ ಯಾರು ನಾವು ಸಮಾವೇಶಕ್ಕೆ ಹೋಗಬಾರ್ದು ಅಂತ ನಿಮ್ಮ ಮುಖಾಂತರ ಇಡೀ ಕಾಡುಗೊಲ್ಲರಿಗೆ ಮನವಿ ಮಾಡ್ಕೊಳ್ತಾ ಇದ್ವಿ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.